ಉಂಗುರ ನಿನ್ನ ಉಂಗುರವಲ್ಲ, ಈ ವಾಚ್ ನಿನ್ನ ವಾಚ್ ಅಲ್ಲ, ಈ ಚೈನ್ ನಿನ್ನ ಚೈನ್ ಅಲ್ಲ, ಈ ಬಟ್ಟೆ ನಿನ್ನ ಬಟ್ಟೆ ಅಲ್ಲ, ಇನ್ನು ತುಂಡಿರುವ ಎರಡು ತುಂಡು ಬಟ್ಟೆ ಇದೆ, ಇದು ಮಾತ್ರವಾಗಿದೆ ನಿನ್ನ ಬಟ್ಟೆ ಎಂದು ತೆಗೆದುಕೊಂಡು ಹೋಗುವ ಒಂದು ದಿನವಿದೆ. ಕಬರಿಗೆ ತೆಗೆದುಕೊಂಡು ಹೋಗುವ ದಿನ. ಊರವರೆಲ್ಲರೂ ಕೂಡ ಒಂದು ಹೊಂಡ ಮಾಡಿ ಅದರಲ್ಲಿ ನಿನ್ನನ್ನು ಮಲಗಿಸುವ ಒಂದು ದಿನ. ಮೇಲೆ ನೋಡಿದರೆ ಕಲ್ಲು, ಕೆಳಗೆ ನೋಡಿದರೆ ಕಲ್ಲು, ಬಲಭಾಗ ಎಡಭಾಗ ಮುಂಭಾಗ ಹಿಂಭಾಗ ಎಲ್ಲಿ ನೋಡಿದರೂ ಕಲ್ಲು. ಇರುಳು ಕೂಡಿದ ಕಾಡಿನೊಳಗೆ, ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರು ಆಡಿ ಮಣ್ಣಿನಡಿಯಲಿ ಹೇಗೆ ಬಾಳುವೆ ಮಾನವ. ಮೆತ್ತೆ ಇಲ್ಲ ದಿಂಬು ಇಲ್ಲ, ಮೆತ್ತೆ ಇಲ್ಲ ದಿಂಬು ಇಲ್ಲ, ಬರಿಯ ಮಣ್ಣಿನ ಹಾಸಿಗೆ, ರಾಗವಿಲ್ಲ ತಾಳವಿಲ್ಲ, ಎಲ್ಲೂ ಭೀಕರ ಮೌನವೇ. ಆ ಕಬರ್ ಅವ್ವಲು ಮನ್ಸಿಗೆ ಸಾಧ್ಯವಿರುವ ಸಾಧ್ಯ ಎಲ್ಲವನ್ನು ನಿಷೇಧ ಮಾಡಿದ. ವಯತ್ತಬಿಅ ಗೈರ ಅಜ್ಜಂದಿರು ತಾತಂದಿರು ಮುತ್ತಾತಂದಿರು ಅವರ ಕಾಲದಲ್ಲಿ ನಾವು ಹೋಗ್ತಾ ಇದ್ದೆವು, ಉರುಸ್ ಮಾಡ್ತಾ ಇದ್ದೆವು, ಫಾತಿಹಾಖಾನೆ ಮಾಡ್ತಾ ಇದ್ದೆವು, ಇಲ್ಮೆ ಗೈಬಿನ ಬಗ್ಗೆ ವಿಶ್ವಾಸವಿತ್ತು, ಎಲ್ಲವೂ ಕೂಡ ಇತ್ತು. ಕಂಡಾಗ ಗಡ್ಡೆ ಕಂಡಾಗ ಮಸೀದಿ ಕಡಿಕೊಂಡು ಹೋಗಬಾರದು. ಕೆಲವು ಮನುಷ್ಯರು ಬಂದರು, ಹಿಂದೆ ನಮಾಜ್ಗೆ ನಿಂತು ಸಫು ಸೀದಾ ಕರು ಅಂತ ಹೇಳ್ತಾ ಇದ್ರು. ಉದ್ಘಾಟನೆಗೆ ಹುಜೂರ್ ಅವರನ್ನು ಕರೆದರು. ಆ ಸೂಪರ್ ಮಾರ್ಕೆಟ್ ನ ಉದ್ಘಾಟನೆ ಮಸೀದಿ ಅಲ್ಲಿ ಕಟ್ಟಿದ ಮಸೀದಿ ಮಸ್ಜಿದುಲ್ ಕುಬಾ, ಅದು ಒಳ್ಳೆ ಪಕ್ಕ ಸುನ್ನಿ ಮಸ್ಜಿದ್, ಅಲ್ಲಿಗೆ ಹೋಗಿ ಸಾಕು. ಇದು ಕುರ್ಆನ್ ಆಗಿದೆ, ಇದು ಕುರ್ಆನ್ ಆಗಿದೆ ಹೇಳಬಹುದು. ಮಸೀದಿಗಳನ್ನು ಲಾಡ್ಜ್ ಮಾಡುವುದು ದೊಡ್ಡ ದೊಡ್ಡ ಗಂಟು ಮೂಟೆ ಕಟ್ಟಿಕೊಂಡು ಹೋಗಬಹುದು, ಆದರೆ ಅದಕ್ಕೂ ಇಸ್ಲಾಮಿಗೂ ಬಂಧವಿಲ್ಲ. ನಮಗೆ ಮರಣವಿದೆ, ನಮಗೆ ಕಬರ್ನಲ್ಲಿ ಅಲ್ಲಾಹನ ಬಳಿಯಲ್ಲಿ ಉತ್ತರ ಹೇಳಲಿಕ್ಕಿದೆ. ಕಬರ್ನಲ್ಲಿ ಸೋತು ಬಿಡ್ತಾರೆ. ಇನ್ನದರ ಬಳಿಕೆ ಇರುವುದು ಆಖರ. ಅಲ್ಲಿ ಹಶರ್ನ ಮೈದಾನವಾಗಿದೆ. ಹಶರ್ನ ಮೈದಾನ, ಹಶರ್ನ ಮೈದಾನಕ್ಕೆ ನಮಗೆ ಹೋಗ್ಲಿಕ್ಕಿದೆ. ಇವತ್ತು ಕೋಟ್ಯಾಂತರ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯ ಒಂದು ಮೊಳ ಮೇಲ್ಭಾಗದಲ್ಲಿ ಸೂರ್ಯ ಉದಿಸುವಂತಹ ಹಶರ್, ಎಲ್ಲರೂ ಕೂಡ ಬೆವತ್ತು ಬಿಡುತ್ತಾರೆ ಬಿಸಿಲ ಬೇಗೆಯಲ್ಲಿ. ಕೆಲವರ ಕಾಲಿನವರೆಗೆ ಬೆವರು ಬಂದಿರ್ತದೆ, ಕೆಲವರ ಮಂಡಿಯವರೆಗೆ, ಕೆಲವರ ಸೊಂಟದವರೆಗೆ, ಕೆಲವರ ಕುತ್ತಿಗೆಯವರೆಗೆ, ಕೆಲವರ ಹೊಕ್ಕುಳವರೆಗೆ, ಕೆಲವರ ಎದೆಯವರೆಗೆ ಬೆವರು ಬಂದು ತುಂಬಿರುತ್ತದೆ. ಎಲ್ಲರೂ ಕೂಡ ಹೆದರಿ ನಡುಗುವಂತಹ ಅತ್ಯಂತ ಫಿ ಯೌಮಿನ್ ಕಾನ ಮಿಕ್ದಾರುಹು 50,000.
ಅಲ್ಲಿನ ಒಂದು ದಿನ ಇಲ್ಲಿನ 50,000 ವರ್ಷ. ಆ ಬಿಸಿಲ ಬೇಗೆಯಲ್ಲಿ ಬೆಂದು ಬಸವಳಿಯುವುದು. ಆ ಸಮಯದಲ್ಲಿ ನಿಮಗೆ ಮುಸ್ಲಿಮಿನಲ್ಲೂ ಕಾಣ್ತಾ ಇದೆ, ಸಬ್ಅತುನ್ ಯುದಿಲ್ಲುಹುಮು, ಜನರಿಲ್ಲದ ಒಂದು ಕಾಲ. ಹಶರ್ನ ಮೈದಾನದಲ್ಲಿ ಪ್ರತಿಯೊಬ್ಬರು ಕಂಗಾಲಾಗಿ ನಿಂತಿರುವ ಸಮಯದಲ್ಲಿ ಅಲ್ಲಾಹು ತಾಲ ನಿಮಗೆ ಅರ್ಶಿನ ನೆರಳನ್ನು, ಈಮಾನ್ ಇರುವವನಿಗೆ ಅಲ್ಲಿ ಏರ್ ಕಂಡೀಷನ್ ಕೊಡ್ತಾನೆ. ಯಾರಿಗಾಗಿದೆ ಅರ್ಶಿನ ನೆರಳು ಲಭಿಸುವುದು? ಯಾರಿಗಾಗಿದೆ ಹಶರ್ನ ಮೈದಾನದಲ್ಲಿ ಸಾಂತ್ವನ ಲಭಿಸುವುದು? ಸಹೀಹುಲ್ ಬುಖಾರಿಯಲ್ಲಿರುವ ಹದೀಸ್ ಆಗಿದೆ ಹೋಗುತ್ತಿರುವುದು. ಕಟ್ಟು ಕಥೆಗಳಲ್ಲ, ಕಾದಂಬರಿಗಳಲ್ಲ, ಯಾವುದಾದರೂ ಪುಕ್ಕಟೆ ಭಾಷಣಗಳಲ್ಲ. ನಾನು ಹೇಳುತ್ತಿರುವ ಪ್ರತಿಯೊಂದು ಮಾತುಗಳು ಕುರ್ಆನ್ ಇಟ್ಟುಕೊಂಡು ಹೇಳ್ತಾ ಇದ್ದೇನೆ, ಹದೀಸ್ ಇಟ್ಟುಕೊಂಡು ಹೇಳ್ತಾ ಇದ್ದೇನೆ. ಈ ಮಾಡಿರುವ ನವಜವಾನಗಳೇ, ಅರ್ಥ ಮಾಡಿಕೊಳ್ಳಿ, ರಕ್ಷೆ ಕೊಡ್ತೇನೆ. ಒಂದನೆಯದ್ದು ಇಮಾ, ನೀವು ಓಟು ಹಾಕಿ ಓಟಿಗೆ ನಿಲ್ಲುವುದು ಬಿಡಿ, ಅದರ ಬಗ್ಗೆ ಕೇಳಿದ್ರೆ ರಾತ್ರಿಯ ನೀರವತೆಯಲ್ಲಿ ಅರೇಬ್ಯಕ್ಕೆ ಅರೇಬ್ಯ ಮಲಗಿರುವ ಸಮಯದಲ್ಲಿ, ಖಲೀಫರಾಗಿದ್ದ ಸಮಯದಲ್ಲಿ ಪ್ರತಿಯೊಂದು ಮನೆ ಮನೆಗಳಿಗೆ ಹೋಗ್ತಾ ಇದ್ರು, ಹೋಗಿ ಅವರಿಗೆ ಸಾಂತ್ವನ ಪಡಿಸ್ತಾ ಇದ್ರು. ಈಗ ಅಧಿಕಾರ ಸಿಕ್ಕಿದ್ರೆ ಸಾಕು, ಹೋಗಿ ಐಷಾರಾಮಿಯಾಗಿ AC ರೂಮಿನಲ್ಲಿ ತುಂಬಾ ಖುಷಿ. ಮಸೀದಿಯಲ್ಲಿ ಚೇರ್ಮನ್ ಆಗ್ಲಿಕ್ಕೆ ಲಾಬಿ, ಮಸೀದಿಯಲ್ಲಿ ಓಟಿಗ ಮೈ ಚೇರ್ಮನ್ ಅಂತ, ಮೈ ಚೇರ್ಮನ್ ಅಂತ ಎಂತ ಪಡಿ, ಏನ್ ಭಾವಿಸಿದಿ, ಏನ್ ಭಾವಿಸಿದಿ? ಒಂದೊಂದು ನಿಮಿಷಗಳ ಬಗ್ಗೆ ಅಲ್ಲಾಹನ ಬಳಿಯಲ್ಲಿ ಪ್ರಶ್ನೆ ಇದೆ. ಲಾ ತಸ್ಅಲು, ಅಧಿಕಾರ ಕೇಳಿ ಪಡಿಬಾರದು ಈಮಾನಿರುವ ಮನುಷ್ಯ. ಇನ್ನು ಅಧಿಕಾರ ಕೊಟ್ರೆ ಚೆನ್ನಾಗಿ ಕೆಲಸ ಮಾಡಬೇಕು. ಸಯ್ಯದುಲ್ ಕೌಮಿ ಖಾದಿಮುಹು, ಒಂದು ಸಮುದಾಯದ ಲೀಡರ್ ಆ ಸಮುದಾಯದ ಖಾದಿಮ್ನಂತೆ ವರ್ಕ್ ಮಾಡಬೇಕು. ಮಸೀದಿಯಲ್ಲಿ ಸ್ವಲ್ಪ ಏನಾದರೂ, ಸ್ವಲ್ಪ ಇದ್ಬಿಟ್ಟಿದೆ ಏನು ನಿಕ್ಕಲು, ನಿನಗೇನು ಕೈ ಇಲ್ವಾ, ತೆಗಿಲಿಕ್ಕಾಗಲ್ವಾ? ಅದು ಮುಅಜ್ಜಿನ್ ಸಾಬನ ಕೆಲಸವಲ್ಲ, ಈ ಮಾಡಿರುವ ಪ್ರತಿಯೊಬ್ಬ ಮನುಷ್ಯನ ಕೆಲಸ. ಅಲ್ಲಿ ಇಸ್ಲಾಂ ಹೇಳ್ತಾ ಇದ್ದೇನೆ, ಈ ಇಲ್ಲ ನೋವಾಗಿದ್ರೆ ಮಾಫ್ ಮಾಡಿ. ನಾನು ಆಲಿಮ್ ಆಗಿರುವಾಗ ಆಲಿಮ್ಗಳು ಹೇಳಬೇಕಾದದ್ದನ್ನು ಹೇಳಬೇಕಾದ ಸಮಯದಲ್ಲಿ ಹೇಳದೇ ಇದ್ದರೆ ಫಅಲೈಹಿ ಲಅನತುಲ್ಲಾಹಿ ಅಲಲ್ ಕಾದಿಬೀನ್, ಅಲ್ಲಾಹು ತಆಲಾ ಲಅನತ್ ಆಗ್ಬೋದು ನಮ್ಮ ಮೇಲೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಯಾರಾದ್ರೂ ಆ ರೀತಿ ಮಾಡಿದರೆ ಇನ್ನಾದ್ರೂ ಸರಿಪಡಿಸಿ ಅಂತ ಹೇಳ್ತಾ ಇದ್ದೇನೆ. ನೀವು ಆದ ಕಷ್ಟ ಸುಖಗಳಲ್ಲಿ ನಾನು ಮನೆಗೆ ಹೋಗಿ ರೋಗ ಸಂದರ್ಶನ ಮಾಡಬೇಕು. ನಿಮ್ಗೆ ಏನಾದ್ರೂ ಹಣದ ತೊಂದರೆ ಇದೆಯಾ? ತೊಂದರೆ ಇದ್ದ ಎಷ್ಟು ಖುಷಿಯಾಯಿತು, ಆ ಮನೆಯವರಿಗೆ ಎಷ್ಟು ಸಂತೋಷವಾಯಿತು. ಊರಲ್ಲೊಂದು ಬಡ ಹೆಣ್ಣಿನ ಮದುವೆ ಬರುವಾಗ, ಊರಲ್ಲಿ ಯಾರಿಗಾದರೂ ಕಷ್ಟ ಬರುವಾಗ, ಊರಲ್ಲಿ ಯಾರಿಗಾದರೂ ತೊಂದರೆ ಬರುವಾಗ, ಊರಲ್ಲಿ ಯಾವುದಾದರೂ ಸಮಸ್ಯೆಗಳು ಯಾರು ಕೆಲಸ ಮಾಡುತ್ತಾನೋ ಅವನಾಗಿದ್ದಾನೆ ನಿಜವಾದ ಚೇರ್ಮನ್, ಅವನ ಅಧ್ಯಕ್ಷ ಎಂಬುದನ್ನು ಅರಿತುಕೊಳ್ಬೇಕು ಮನುಷ್ಯರೇ. ಇಮಾಮುನ್, ಅವನಿಗೆ ಆಖಿರತ್ತಿನಲ್ಲಿ ರಕ್ಷೆ ಇದೆ.
ಆಖಿರತ್ತಿನಲ್ಲಿ ವಿಜಯವಿದೆ. ನೀವೆಲ್ಲರೂ ಕೂಡ ಯಜಮಾನ್ರೇ, ಅದಕ್ಕೆ ಮಸೀದಿ ಅಧ್ಯಕ್ಷರಾಗಬೇಕಂತಿಲ್ಲ. ನೀವೆಲ್ಲರೂ ಕೂಡ ನಿಮ್ಮ ಹೆಂಡತಿಗೆ ನೀವೇ ಯಜಮಾನ, ನಿಮ್ಮ ಮಕ್ಕಳಿಗೆ ನೀವೇ ಯಜಮಾನ. ನಿಮ್ಮ ಮಕ್ಕಳು ಮನೆಯಲ್ಲಿ ಹರಾಮ್ ಮಾಡ್ತಾ ಇದ್ದಾರ, ಹಲಾಲ್ ಮಾಡ್ತಾ ಇದ್ದಾರ, ನಮಾಜಿಗೆ ಹೋಗ್ತಾರ ಇಲ್ವಾ ನೋಡ್ಬೇಕಾದ ಜವಾಬ್ದಾರಿ ನಿನಗಿದೆ. ಮನೆಯಲ್ಲಿ ಟಿವಿ ತಂದಿಟ್ಟಿದ್ದಿ, ಅವನು ಮನೆಯಲ್ಲಿ ಎಷ್ಟು ಜನ ಸಿನಿಮಾ ನೋಡ್ತಾರೆ ನೋಡ್ಬೇಕಾದ ಜವಾಬ್ದಾರಿ ಎಲ್ಲ ಸಿಗ್ತದೆ. ಎಲ್ಲ ಸ್ವಲ್ಪ ನೋಡಿ ಪರವಾಗಿಲ್ಲ ಅಂತಾನೆ. ಮನೆ ಪುಟ್ಟ ಪುಟ್ಟ ಶಾಲಾ ಮಕ್ಕಳ ಬಗ್ಗೆ ನೀವು.